ನಮಸ್ಕಾರ ಸ್ನೇಹಿತರೆ, ಪಶ್ಚಿಮ ಕರಾವಳಿಯ ಈ ಜಾಗೃತ ಕ್ಷೇತ್ರ ಮುರುಡೇಶ್ವರ. ಇಲ್ಲಿ ನೆಲೆಸಿರುವ ಶಿವನ ಪ್ರತಿಮೆ ಕೇವಲ ಕಲಾಕೃತಿಯಲ್ಲ, ಅದು ಕಾಲಾತೀತವಾದ ಒಂದು ಮಹಾಕಾವ್ಯದ ಪ್ರತಿರೂಪ. ಇದು ಸಾಮಾನ್ಯ ಯಾತ್ರಾ ಸ್ಥಳವಲ್ಲ, ಇದು ಅಹಂಕಾರದ ಪತನ, ಭಕ್ತಿಯ ಶಕ್ತಿ ಮತ್ತು ದೈವಿಕ ಸಂಕಲ್ಪದ ಮಹಾಸಮ್ಮಿಲನ ನಡೆದ ಸ್ಥಳ. ಇಂದು ನಾವು ಕೇವಲ ಮುರುಡೇಶ್ವರದ ಕಥೆಯನ್ನಲ್ಲ, ಬದಲಾಗಿ ಶಿವನ ಆತ್ಮಲಿಂಗದ ಈ ಕರಾವಳಿಯ ಪಯಣವನ್ನು, ರಾವಣನ ಉಗ್ರ ಕೋಪವನ್ನು ಮತ್ತು ಬಾಲಗಣಪತಿಯ ಮಹಾಲೀಲೆಯನ್ನು ಹೆಚ್ಚು ವಿವರವಾಗಿ ತಿಳಿಯೋಣ. ತ್ರೇತಾಯುಗದ ಕಾಲ. ಲಂಕಾಧಿಪತಿ ರಾವಣನು ಅಜೇಯನಾಗಲು ಬಯಸಿ ಹಿಮಾಲಯದ ಕೈಲಾಸದಲ್ಲಿ ಪರಮೇಶ್ವರನಿಗಾಗಿ ತೀವ್ರ ತಪಸ್ಸನ್ನು ಆರಂಭಿಸುತ್ತಾನೆ. ಅವನ ತಪಸ್ಸಿನ ತೀವ್ರತೆ ಎಷ್ಟಿತ್ತೆಂದರೆ ಅವನ ಹತ್ತು ತಲೆಗಳನ್ನು ಶಿವನಿಗೆ ಅರ್ಪಿಸಲು ಮುಂದಾಗಿದ್ದನು. ರಾವಣನ ದೃಢಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ರಾವಣನು ಕೇಳಿದ ವರ ಸಾಮಾನ್ಯವಾಗಿರಲಿಲ್ಲ. ಹೇ ಮಹಾದೇವ, ನಿಮ್ಮೊಳಗಿರುವ ದೈವಿಕ ಶಕ್ತಿಯ ಸಂಕೇತವಾದ ಆತ್ಮಲಿಂಗವನ್ನು ನನಗೆ ನೀಡಿ. ನಾನು ಅದನ್ನು ಲಂಕೆಯಲ್ಲೂ ಸ್ಥಾಪಿಸಿದರೆ ನನಗಿನ್ನು ಈ ವಿಶ್ವದಲ್ಲಿ ಯಾರೂ ಸೋಲಿಸಲು ಸಾಧ್ಯವಿಲ್ಲ. ಶಿವನು ಪ್ರಸನ್ನನಾಗಿದ್ದರೂ ಸಹ ಲೋಕದ ಕಲ್ಯಾಣಕ್ಕಾಗಿ ಒಂದು ಷರತ್ತನ್ನು ವಿಧಿಸುತ್ತಾನೆ. ಈ ಲಿಂಗವನ್ನು ನಿನ್ನ ಪಟ್ಟಣಕ್ಕೆ ಕೊಂಡೊಯ್ಯುವವರೆಗೆ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಆ ಒಂದು ಶಬ್ದ ಯಾವುದೇ ಕಾರಣಕ್ಕೂ ಈ ಇಡೀ ಕಥೆಯ ತಿರುಳಾಗಿತ್ತು. ರಾವಣನು ಆತ್ಮಲಿಂಗವನ್ನು ಹೊತ್ತುಕೊಂಡು ಹೊರಟ ಸುದ್ದಿ ದೇವತೆಗಳಲ್ಲಿ ಭೀತಿಯನ್ನು ಹುಟ್ಟಿಸಿತು. ರಾವಣನು ಲಂಕಾಧಿಪತಿಯಾದರೆ ಧರ್ಮ ನಾಶವಾಗುವುದು ನಿಶ್ಚಿತ. ಆಗ ದೇವತೆಗಳೆಲ್ಲ ಶ್ರೀಮನ್ನಾರಾಯಣ ಮತ್ತು ಗಣಪತಿಯನ್ನು ಮೊರೆಹೋದರು. ಈ ಕಾರ್ಯಕ್ಕೆ ಸಮರ್ಥರು ಕೇವಲ ಗಣಪತಿ ಮಾತ್ರ. ರಾವಣನು ಸಾಗರ ತೀರದಲ್ಲಿ ಬರುತ್ತಿದ್ದಾಗ ಸಂಧ್ಯಾವಂದನೆಯ ಸಮಯವಾಯಿತು. ಪೂಜೆ ಮಾಡದೆ ಮುಂದೆ ಹೋಗಲು ಸಾಧ್ಯವಿಲ್ಲ. ಆದರೆ ಆತ್ಮಲಿಂಗವನ್ನು ಕೆಳಗೆ ಇಡಲೂ ಸಾಧ್ಯವಿಲ್ಲ. ಅದೇ ಸಮಯಕ್ಕೆ ಯಾರಿಗೂ ಗುರುತು ಸಿಗದಂತೆ ಮುಗ್ಧ ಬಾಲಕ ಗೋಪಾಲನ ರೂಪದಲ್ಲಿ ಗಣಪತಿಯು ಅಲ್ಲಿಗೆ ಬರುತ್ತಾನೆ. ರಾವಣನು ತನ್ನ ಶಕ್ತಿ ಮತ್ತು ಅಹಂಕಾರದ ಮಾತುಗಳಿಂದ ಆ ಬಾಲಕನನ್ನು ಒಪ್ಪಿಸಿ ಆತ್ಮಲಿಂಗವನ್ನು ಅವನ ಕೈಗೆ ಕೊಟ್ಟು ಷರತ್ತನ್ನು ನೆನಪಿಸುತ್ತಾನೆ. ರಾವಣನು ತನ್ನ ಸಂಧ್ಯಾವಂದನೆಯಲ್ಲಿ ಮುಳುಗಿದ್ದಾಗ ಗಣಪತಿಯು ಕಠಿಣ ಸಂಕಲ್ಪದಿಂದ ಮೂರು ಬಾರಿ ಜೋರಾಗಿ ಕೂಗುತ್ತಾನೆ. ರಾವಣ ರಾವಣನಿಗೆ ದೈವಿಕ ಮಾಯೆಯಿಂದಾಗಿ ಈ ಕರೆ ಸರಿಯಾಗಿ ಕೇಳಿಸುವುದಿಲ್ಲ. ಮೂರನೇ ಕರೆಯ ನಂತರ ಬಾಲಕ ಗಣಪತಿಯು ಲಿಂಗವನ್ನು Gokarna ದ ಮಣ್ಣಿನ ಮೇಲೆ ಸ್ಥಾಪಿಸಿ ತಕ್ಷಣ ಅಲ್ಲಿಂದ ಕಣ್ಮರೆಯಾಗುತ್ತಾನೆ. ಪೂಜೆ ಮುಗಿಸಿ ರಭಸದಿಂದ ಬಂದ ರಾವಣನು ಲಿಂಗವು ನೆಲದ ಮೇಲೆ ಭದ್ರವಾಗಿ ಸ್ಥಾಪನೆಯಾಗಿರುವುದನ್ನು ಕಂಡು ತಾನು ಮೋಸ ಹೋದೆ ಎಂದು ಅರಿತು ಅಸಹನೀಯ ಕೋಪಕ್ಕೆ ಒಳಗಾಗುತ್ತಾನೆ. ಆತನು ತನ್ನ ಮಂತ್ರಗಳು, ತಂತ್ರಗಳು ಮತ್ತು ಅಸುರಿ ಬಲದಿಂದ ಲಿಂಗವನ್ನು ಕಿತ್ತು ತೆಗೆಯಲು ಪ್ರಯತ್ನಿಸುತ್ತಾನೆ. ಅವನ ದೇಹದ ಪ್ರತಿಯೊಂದು ಸ್ನಾಯುವು ಕಂಪಿಸುತ್ತಿತ್ತು. ಅವನ ಮುಖದ ನರಗಳು ಉಬ್ಬುತ್ತಿದ್ದವು. ಆದರೂ ಮಹಾಶಕ್ತಿಯಿಂದ ಆವೃತವಾಗಿದ್ದ ಆ ಲಿಂಗವು ಕದಲಲಿಲ್ಲ. ಸಂಪೂರ್ಣ ವಿಫಲನಾದ ರಾವಣನು ತನ್ನ ಕೋಪವನ್ನು ನಿಯಂತ್ರಿಸಲಾಗದೆ ಲಿಂಗದ ಮುಖ್ಯ ಭಾಗವಾದ ಬಾಹ್ಯ ಕವಚ ಅಥವಾ ಪ್ರಚ್ಛದವನ್ನು ತನ್ನ ಪೂರ್ಣ ಬಲ ಮಹಾಶಕ್ತಿಯ ಆ ತುಣುಕು ಬಂದು ಬಿದ್ದ ಸ್ಥಳವೇ ಈಗಿನ murudeshwar. ಮಲಯಾಳಂ ಮತ್ತು ತುಳು ಭಾಷೆಗಳಲ್ಲಿ ಮುರುಡ ಎಂದರೆ ತುಂಡಾದ ಭಾಗ ಎಂಬರ್ಥವೂ ಇದೆ. ಆಚ್ ಆತ್ಮಲಿಂಗದ ಪ್ರಚ್ಛದವು ಇಲ್ಲಿ ನೆಲೆಸಿದ ಕಾರಣ ಈ ಕ್ಷೇತ್ರಕ್ಕೆ ಆ ಶಕ್ತಿಯ ಭಾಗವು ಶಾಶ್ವತವಾಗಿ ನೆಲೆಸಿ murudeshwar ಎಂಬ ಹೆಸರು ಬಂದಿತು. ರಾವಣನು ಬಾಲಕ ಗಣೇಶನ ಬೆನ್ನಿಗೆ ಕೊಟ್ಟ ಪೆಟ್ಟಿನ ಸ್ಥಳವೇ ಸಾಮಾನ್ಯವಾಗಿ Gokarna ದ ಮಹಾಗಣಪತಿ ದೇವಸ್ಥಾನಕ್ಕೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ಆತ್ಮಲಿಂಗದ ಇತರೆ ಬಿದ್ದ ಭಾಗ ಸ್ಥಳಗಳಾದ ಸಜ್ಜೇಶ್ವರ, ಧಾರೇಶ್ವರ ಮತ್ತು ಗುಣವಂತೇಶ್ವರ ಕ್ಷೇತ್ರಗಳು ಪ್ರಸಿದ್ಧವಾಗಿ ಹೊರಹೊಮ್ಮಿದೆ. ಇಂದು murudeshwar ದೇವಾಲಯವು ಕೇವಲ ಒಂದು ಪ್ರಾಚೀನ ದೇವಾಲಯವಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ನಿರ್ಮಿಸಲಾದ ಇಪ್ಪತ್ತು ಅಂತಸ್ತಿನ ರಾಜಗೋಪುರ ಮತ್ತು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಯು ಈ ಕ್ಷೇತ್ರಕ್ಕೆ ಈ ಕ್ಷೇತ್ರಕ್ಕೆ ಒಂದು ಹೊಸ ಆಧ್ಯಾತ್ಮಿಕ ಮತ್ತು ವಾಸ್ತುಶಿಲ್ಪದ ಆಯಾಮವನ್ನು ನೀಡಿದೆ. ಈ ಭವ್ಯ ರಚನೆಗಳು ರಾವಣನ ಕಥೆಗೆ ಮತ್ತು ಈ ಸ್ಥಳದಲ್ಲಿ ನೆಲೆಸಿರುವ ಶಿವನ ಅನಂತ ಶಕ್ತಿಗೆ ಒಂದು ಆಧುನಿಕ ಸಾಕ್ಷಿಯಾಗಿದೆ. ಮುರುಡೇಶ್ವರವು ನಮಗೆ ಭಕ್ತಿಯು ಎಂತಹ ದೊಡ್ಡ ಶಕ್ತಿಯನ್ನು ನೀಡಬಲ್ಲದು, ಆದರೆ ಅಹಂಕಾರ ಮತ್ತು ಕೋಪದಿಂದ ನಾವು ಎಷ್ಟು ದೊಡ್ಡ ಸಂಪತ್ತನ್ನು ಕಳೆದುಕೊಳ್ಳಬಹುದು ಎಂಬುದನ್ನು ನೆನಪಿಸುತ್ತದೆ. ಇಲ್ಲಿ ನೆಲೆಸಿರುವ ಶಿವನು ತನ್ನ ಅನಂತ ಶಕ್ತಿಯಿಂದ ಕಡಲ ತೀರದ ಜನರನ್ನು ರಕ್ಷಿಸುತ್ತಾ ಮತ್ತು ಬರುವ ಭಕ್ತರಿಗೆ ಶಾಂತಿಯನ್ನು ಕರುಣಿಸುತ್ತಾ ಸದಾ ನೆಲೆಸಿರುತ್ತಾನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕರಾವಳಿಯ ಇಂತಹ ಮತ್ತಷ್ಟು ರೋಚಕ ದೈವಿಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.